ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಬನ್ನಿ ಬನ್ನಿ. ಹೈಡಲ್ಲಿ ಯಾರಿದ್ದೀರಾ? ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಲ್ಲವ ಬೀಚ್ ತೋರ್ಸವ, ಬೀಚು. ಸೌಂಡ್ ಆಫ್ ಮಾಡಿ, ಸೌಂಡ್ ಆಫ್ ಮಾಡಿ. ಬೀಚ್ ತೋರ್ಸು. ಹ್ಮ್ ಕೇರಳಕ್ಕೆ ಹೋಗ್ಬೇಕಂತ ಮತ್ತೆ ಒಂಚೂರು. ಯಾರಿದ್ದೀರಾ? ಬನ್ನಿ ಬನ್ನಿ. ಹೈಡಲ್ಲಿ ಬಿಡಿ, ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈ ಸತಿ ಇಪ್ಪತ್ತೈದು ಇಪ್ಪತ್ತಾರ ಸಾಲಿನಲ್ಲಿ ಯಾರಿಗೆ ಇಪ್ಪತ್ತು ಕೋಟಿ ಬಂಪರ್ ಲಾಟ್ರಿ ಯಾರು ಹೊಡಿತಿಲ್ಲ. ನಾವು ಕೇರಳಕ್ಕೆ ಹೋಗಿದಾಗ ಕೇರಳ
ಇಲ್ಲ ಅಲ್ಲೇ.
ಯಾರಿದ್ದೀರಾ? ಬನ್ನಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಯ್ ಸಿಸ್ ಅಂತೇಳಿ ಅಕ್ಷತಾ ಅಂತೀನಿ, Akshata. Good morning. Hi sister, good morning. ತಿಂಡಿ ಮಾಡಿದ್ರ? ಯಾರ್ಯಾರು ರೈಡಲ್ಲಿ ಇದ್ದೀರಾ? ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈ ಶನಿವಾರ ಇಪ್ಪತ್ನಾಲ್ಕನೇ ತಾರೀಕು ಕೇರಳ ಲಾಟ್ರಿ ಡ್ರಾ ಮಾಡ್ತಾರಂತೆ. ಈ ಲಾಟ್ರಿ ಹೆಂಗೆ ಆಡ್ತಾರೆ ಅನ್ನೋದೇ ಗೊತ್ತಿಲ್ಲ, ಆದರೂ ತಗೊಬಂದಿದ್ದೀನಿ. ಹೋಗಿ ಕೇರಳಕ್ಕೆ ಹೋದಾಗ, ಟೂರ್ಗೆ ಹೋಗಿದಾಗ ತಗೊಂಡಿದ್ದೀನಿ. ಅಲ್ಲೇನಪ್ಪ ಹೂವು ಮಾರ್ತಾರಲ್ಲ, ಆ ಥರ ಮಾರ್ತಾರೆ ದೇವಸ್ಥಾನದಲ್ಲಿ. ಎಲ್ಲೆಲ್ಲೂ ಎಲ್ಲೆಲ್ಲೂ ಲಾಟ್ರಿ ಲಾಟ್ರಿ. ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಬನ್ನಿ ಬನ್ನಿ. ಹೈಡಲ್ಲಿ ಇರ್ಬೇಡಿ, ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಅಲ್ಲಿ ಓಂ ಶಕ್ತಿಗೆ ಹೋಗುವಾಗ ಏನು ಮೆಸೇಜ್ ಆಗಬೇಕಲ್ಲ, ಓಂ ಶಕ್ತಿಗೆ ಹೋದಾಗ ಕೇರಳ ಟ್ರಿಪ್ ಹಾಕಿದ್ರು. ಅವಾಗ ಒಂದು ಬಸ್ ಜನ ಎಲ್ಲ ಒಂದೊಂದು ಟಿಕೆಟ್ ತಗೊಂಡ್ಬಿಟ್ರು. ಅಯ್ಯೋ ಅಂದ್ಬಿಟ್ಟು ಏನು ಮೂರು ಗಂಟೆಗೆ ಡ್ರಾ ಆಗುತ್ತೆ ಅಂತ ನೋಡೋದು ಗೊತ್ತಿಲ್ಲ, ಅದು ಹೊಡೆಯುತ್ತಾ ಇಲ್ವಾ. ಇದ್ರೆ thank you. ಎಲ್ಲ ಆ ಕಡೆ ಈ ಕಡೆ ಆ ಕಡೆ ಇದು ಹೊಡೆಯಲ್ಲ, ಹೊಡೀಲಿಲ್ಲ ಒಬ್ಬರಿಗೂ ಇಲ್ಲ ಒಬ್ಬರಿಗೂ. ಒಂದನೇ ತಾರೀಕು ಹೊಸ ವರ್ಷದಲ್ಲಿ ಅಲ್ಲೇ ಇದ್ದು ಕೇರಳ. ಇದು ಲಾಟ್ರಿ ಹೆಂಗ ಹೊಡಿಯೋದು, ಹೆಂಗೆ ನೋಡೋದು ಗೊತ್ತಿರಲಿಲ್ಲ ನನಗೆ. ಆಮೇಲೆ ಅವರು ಅಂಗಡಿಯವರು ನಾಲ್ಕು ನಂಬರ್ ಬರ್ತದೆ ಅಂತಂದರು. ನಾಲ್ಕು ನಂಬರ್, ನಾನು ಇಲ್ಲಿ ನೋಡಿದ್ರೆ ಆರು ನಂಬರ್ ಆಯ್ತಾ, ಆ ನಾಲ್ಕು ನಂಬರ್ ಹೆಂಗೆ ಬಂದಿದ್ದವು, ಬಂದರೆ ಆರು ಬರಬೇಕಲ್ವ ಅಂತ ನಾನು. ಯಾರಿದ್ದೀರಾ ಹೈಡಲ್ಲಿ? ಅದು ಆ ಲಾಟ್ರಿ ಆಡ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ನಮಗೇನು ಗೊತ್ತು. ಏನೋ ಹೋಗಿದ್ವಲ್ಲ ಅಂದ್ಬಿಟ್ಟು ನಾನು ತಗೊಂಡಿದ್ದು. ಯಾರ್ಯಾರು ತಾವು ಕೇರಳಕ್ಕೆ ಹೋಗಿ ಲಾಟ್ರಿ ಆಡಿದ್ದೀರಾ? ಆಡಿದರೆ ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರ್ಯಾರು ಕೇಳಿದ್ದೀರಿ ಕೇರಳದಲ್ಲಿ ಲಾಟ್ರಿ ಆಟ? ಫ್ರೆಂಡ್ಸ್ ಬನ್ನಿ ಬನ್ನಿ ಬನ್ನಿ, ಹೈಡಲ್ಲಿ ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರಿದ್ದೀರಾ? ಬನ್ನಿ ಬನ್ನಿ, ಹೈಡಲ್ಲಿ ಬಿಡಿ, ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾವುದೋ ಫೋಟೋಸ್ಕೊಳಕದೇನು ಅನ್ಸುತ್ತೆ.
ಏನೇನೋ ಓದ್ತಾನಲ್ಲಪ್ಪ, ನನಗೆ ಗೊತ್ತಿಲ್ಲ. ಇದು ಹೊಸ ಹೊಸ ಆಪ್ಷನ್ಗಳ ಕೊಟ್ಟವ್ರಲ್ಲಿ. ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಬನ್ನಿ ಬನ್ನಿ. ಹೈಡಲ್ಲಿ ಬಿಡಿ, ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಎಸ್ ನೋ ಯಾರಿದ್ದೀರಾ ಫ್ರೆಂಡ್ಸ್? ಬನ್ನಿ ಬನ್ನಿ ಬನ್ನಿ. ಹೈಡಲ್ಲಿ ಬಿಡಿ, ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಳೆ ಲಾಟ್ರಿ ಇದು. ಕರೆಂಟ್ ಬರ್ತೀವಿ ಇವಾಗ. ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಬನ್ನಿ ಬನ್ನಿ. ಹೈಡಲ್ಲಿ ಬಿಡಿ, ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಯಾರಿದ್ದೀರಾ ಅಂತ. ಕಂಗಳಲ್ಲಿ ಕಾಂತಿ.
ಇದ್ದೀರಾ? ಲೈಕ್ ಕೊಟ್ಟು ಬನ್ನಿ. ಮೆಸೇಜ್ ಮೆಸೇಜ್ ಹಾಕಿ. ಹಾಯ್ ಫ್ರೆಂಡ್ಸ್, ಯಾರಿದ್ದೀರಾ? ಬನ್ನಿ ಬನ್ನಿ. ಹೈಡಲ್ಲಿ ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈವಿಗೆ ಬಂದು ಹಾಗೆ ಹೋಗ್ಬೇಡಿ. ಸೂಪರ್ ಸೂಪರ್ ಅಂದರೆ ನಮ್ಮ ಸುಮಿತ್ರವರು, thank you. ಬನ್ನಿ ಬನ್ನಿ ಬನ್ನಿ. ಹೈಡಲ್ಲಿ ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಟ್ವರ್ಕ್ ಇಲ್ಲ, ಟೆರಸ್ ಮೇಲಾರು ಹೋಗ್ಬೇಕು. ಚಿರಾಗ್ಸ್ ಅವರು ಬಂದರು ಹಾಯ್ ಅಂತ. ಹಾಯ್, ಹದಿನಾಲ್ಕು ಜನ ಇದ್ದೀರಾ, ಬನ್ರಪ್ಪ ಬನ್ನಿ. ಹೈಡಲ್ಲಿರ್ಬೇಡಿ, ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈ ಸತಿ ಇಪ್ಪತ್ತು ಲಕ್ಷ ಬಂಪರ್ ಲಾಟ್ರಿ, ಕೇರಳ ಲಾಟ್ರಿ. ಈ ಸತಿ ಇಪ್ಪತ್ತು ಲಕ್ಷ ಯಾರು ಇಪ್ಪತ್ತು ಸಾವಿರ, ಇಪ್ಪತ್ತು ಕೋಟಿ, ಸಾರಿ, ಇಪ್ಪತ್ತು. ನಾನು ಲಾಟ್ರಿ ಬಗ್ಗೆನೇ ಗೊತ್ತಿಲ್ಲ, ಆದರೂ ಸುಮ್ಮನೆ ಪೇ ನಾನೊಂದು ತಗೊಬಂದ್ಬಿಟ್ಟಿದ್ದೀನಿ ಅದಕ್ಕೆ. ನಾನೊಂದು ಕೇರಳ ಲಾಟ್ರಿ ತಗೊಬಂದಿದ್ದೀನಿ, ಅದಕ್ಕೆ ಇಪ್ಪತ್ತು ಕೋಟಿ ಹೊಡಿಬೋದೇನೋ. ಭಾಗ್ಯಶಾಲಿ ಯಾರು ಗೊತ್ತಿಲ್ಲ ಈ ವರ್ಷ.
ಕ್ರಿಸ್ಮಸ್ ಇಪ್ಪತ್ತು ಒಡೆಯ ಒಡೆಯ ಒಡತಿ ಯಾರು ಗೊತ್ತಿಲ್ಲ. ಯಾರಿದ್ದೀರಾ ಬನ್ನಿ ಬನ್ನಿ. ಹೈಡಲ್ಲಿ ಬಿಡಿ, ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲಾಟ್ರಿ ಸ್ಟಾರ್ಟಿಂಗ್ ತೋರಿಸ್ದೆ, ಮತ್ತೆ ಮತ್ತೆ ತೋರ್ಸೋಕ್ಕಾಗಲ್ಲ. ಕೇರಳ ಲಾಟ್ರಿ ನಿಜಾನ ಹೊಡೆಯುತ್ತಾ ಗೊತ್ತಿಲ್ಲ. ಯಾವ ಥರ ನೋಡೋದು ಅನ್ನೋದು ಗೊತ್ತಿಲ್ಲ ನನಗೆ. ಸರಿ, ಅಂಗಡಿಯವ್ರು ಹೇಳೋದು ನಾಲ್ಕು ನಂಬರ್ ಬರಬೇಕು ಅಂತ. ಸಪೋರ್ಟ್ ಮಾಡಿ, ತೋರಿಸ್ತೀನಿ ತಾತ ಕೇರಳ ಲಾಟ್ರಿ. ಓಂ ಶಕ್ತಿ ಟೂರ್ಗೆ ಹೋಗಿದ್ದಾಗ ಹೊಸ ವರ್ಷದಲ್ಲಿ ಒಂದು ಬಸ್ ಜನ ಹೋಗಿದ್ದು, ಎಲ್ಲರೂ ಒಂದೊಂದು ತಗೊಂಡ್ರು, ಯಾರಿಗೂ ಹೊಡಿಲಿಲ್ಲ. ಅಲ್ಲೇನು ಬಸ್ ಹತ್ರನೇ ಬಂದು ಯಾರೋ ಒಬ್ರು ಮಾರ್ತಾ ಇದ್ದ, ತಕೊಳ್ಳಿ ತಕೊಳ್ಳಿ ಅಂತ ಗೊಗರಿತಾ ಇದ್ದ. ಎಲ್ಲರೂ ಒಂದೊಂದು ತಗೊಂಡ್ರು, ಒಂದೊಂದು ಎರಡೆರಡು ಹಿಂಗೆ ಹಿಂಗೆ ತಗೊಂಡ್ರು. ಮೂರು ಗಂಟೆಗೆ ಡ್ರಾ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಒಬ್ರಿಗೂ ಹೊಡಿಲಿಲ್ಲ. ಆಮೇಲೆ ಬಂದರು, ಸುಮ್ಮನೆ ಮಾಡಿದೆ, ಐವತ್ತು ರೂಪಾಯಿ ವೇಸ್ಟ್ ಮಾಡ್ಕೊಂಡ್ವಲ್ಲಪ್ಪ ಲಾಟ್ರಿ ತಗೊಂಡು ಅಂತ. ಶೇಖರ್ ಬಂದರು ಹಾಯ್ ಅಂತ. Hi brother, welcome to live. Like ಕೊಡಿ ಬ್ರದರ್. ಯಾರಿದ್ದೀರಾ ಐಡಲ್? ಯಾರಿದ್ದೀರಾ? ಬನ್ನಿ ಬನ್ನಿ, ಮೆಸೇಜ್ ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಡಿ. ಆರು ಜನ ಇದ್ದೀರಾ, ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಬನ್ನಿ. ಶೇಖರ್ ಬ್ರದರ್ ಇದ್ದೀರಾ? ತಿಂಡಿ ತಿಂದ್ರಾ? ಹೈಡಲ್ಲಿದ್ರೆ ಮೆಸೇಜ್ ಹಾಕಿ ಒಂದು ಲೈಕ್ ಕೊಡಿ, ಸ್ಕ್ರೀನ್ ಅಲ್ಲಿ ಟ್ಯಾಪ್ ಮಾಡಿ ಪ್ಲೀಸ್. ಯಾರಿದ್ದೀರಾ ಬನ್ನಿ ಬನ್ನಿ ಬನ್ನಿ. ಹೈಡಲ್ಲಿ ಬಿಡಿ, ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈಕ್ ಬಂದು ಹಾಗೆ ಹೋಗ್ಬೇಡಿ, ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ. ಬನ್ನಿ ಬನ್ನಿ ಬನ್ನಿ. ಟೀ ಸೌಂಡು ಟೆರೆಸ್ ಮೇಲೆ ಹೋಗ್ತೀನಿ, ಅಲ್ಲಿ ಹೋಗಿ ಮಾತಾಡ್ತೀನಿ. ಲಾಟ್ರಿ ಹೊಡಿತಾ ಮೇಡಮ್? ಜನ ಇದ್ದು ನಲ್ವತ್ತೆರಡು ಜನ ಇದ್ದು ಎಲ್ಲರೂ ಯಾರೋ ಬಸ್ ಮಾರ್ತಾಯಿದ್ರು ಬಸ್ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಅವ್ರ ಥರ ಮಾರ್ತಾಯಿದ್ರು, ಬಂದು ಬಂದು ತಗೊಳ್ಳಿ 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 ಅಂತ. ಒಬ್ರಿಗೂ ಹೊಡಿಲಿಲ್ಲ. ಆಮೇಲೆ ಒಂದು ಬಂಪರ್ ಲಾಟ್ರಿ ಅಂದ್ಬಿಟ್ಟು ನಾನ್ನೂರು ರೂಪಾಯಿಂದ ಒಂದು ತಗೊಂಡು ಬಂದ್ವು ಹಂಗೂ ಲಾಸ್ಟಲ್ಲಿ. ಇದು ಹೆಂಗೆ ನೋಡಬೇಕು ಅಂತ ಗೊತ್ತಿಲ್ಲ, ಏನಿಲ್ಲ. ಅದಕ್ಕೆ ಕೇಳ್ದೆ, ಮೊಬೈಲ್ ನೋಡ್ವಿ ಮೊಬೈಲಿ. ಶನಿವಾರ ಇಪ್ಪತ್ನಾಲ್ಕನೇ ತಾರೀಕು ಡ್ರಾ ಆಗುತ್ತಂತೆ.
ಲೈವಲ್ಲಿ ಲಾಟರಿ.
ಹ್ಞೂ, ಕೋಟಿ ಒಡೆತ್ತಿ ಒಡೆಯ ಯಾರು ಅಂತ ಗೊತ್ತಿಲ್ಲ. ಕ್ರಿಸ್ಮಸ್ ಸ್ಪೆಷಲ್ ಅಂತೆ, ಕ್ರಿಸ್ಮಸ್ ಹಬ್ಬದ್ದು, ಆಮೇಲೆ ಓಣಂ ಹಬ್ಬಕ್ಕೆ ವಿಶೇಷ ಅಂತೆ.
ಅದಕ್ಕೆ ಫುಲ್ಲು ಇಪ್ಪತ್ತೈದು ಇಪ್ಪತ್ತು ಕೋಟಿ ಈ ಥರ ಲಾಟ್ರಿ ಬಿಡ್ತಾರಂತೆ. ನಮಗೆಲ್ಲಿ ಭಾಷೆ ಗೊತ್ತಿಲ್ಲ, ಏನಿಲ್ಲ, ಸುಮ್ಮನೆ ಹೋಗಿ ನೋಡೋದು. ಮೊಬೈಲ್ ನೋಡಿ ಮೊಬೈಲ್ ನೋಡಿ ಅಂತಾರೆ ಅಷ್ಟೇ ಅವರು, ಇನ್ನೇನು ಹೇಳಲ್ಲ.
Welcome to live.
ನೀವು ಆಡಿದ್ದೀರಾ? ಲಾಟ್ರಿ ತಗೊಂಡಿದ್ದೀರಾ ಬ್ರದರ್? ಶೇಖರ್ ಬ್ರದರ್, ತಾವು ಲಾಟ್ರಿ ತಗೊಂಡಿದ್ದೀರಾ ಕೇರಳಕ್ಕೆ ಹೋಗಿ?
ನಮ್ಮ ಭಾಗ್ಯವರು ಲೈವ್ ಬಂದಿದ್ದಾರೆ ಇವಾಗ.
ಕೇರಳ ಲಾಟ್ರಿ ಇಪ್ಪತ್ತು ಕೋಟಿ ಹೊಡಿಬೋದು ಎಲ್ಲರೂ. ಒಂದು ನಾಲ್ಕು ಜನ ಏನೋ ತಗೊಂಡ್ರು ಅಷ್ಟೇ. ನಾನ್ನೂರು ರೂಪಾಯಿ ಅಂತ ಒಂದು ಲಾಟ್ರಿ, ಇಪ್ಪತ್ತು ಕೋಟಿ ಲಾಟ್ರಿ. ಇಪ್ಪತ್ತು ಕೋಟಿ ಅಂದರೆ ಅಯ್ಯವ್ವ, ಒಂದು ಕೋಟಿ ಕೊಟ್ಟರೆ ಸಾಕು ಅಂತೀನಿ. ಇಪ್ಪತ್ತು ಕೋಟಿ ಅಂದರೆ ಲಾ ಅನ್ಕತ್ತದ ಮನಸ್ಸು.
ಒಂದು ಕೆ ಜಿ ಒಂದೂವರೆ ಕೆ ಜಿ ಹಾಕಬೇಕು.
ಯಾರಿದ್ದೀರಾ? ಬನ್ನಿ ಬನ್ನಿ ಬನ್ನಿ. ಹೈಡಲ್ಲಿ ಬಡಿ ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಹೊಡೀತಾ ಇಲ್ವಾ ನೀವು ಹೇಳಿ ಗೊತ್ತಿದ್ರೆ ಶೇಖರ್ ಬ್ರದರ್. ಯಾರಿದ್ದೀರಾ?
ಲೈಕ್ ಕೊಡಿ, ನಮ್ಮ ಭಾಗ್ಯಗೊಂದು ಲೈಕ್ ಕೊಟ್ಟು ನಮ್ಮ ಲೈವ್ ಬನ್ನಿ.
ಇಲ್ಲ ಮೇಡಮ್, ನಾನು ತಗೊಂಡಿಲ್ಲ. ಹ್ಞೂ, ಇಲ್ಲಿಲ್ಲ, ನಮ್ಮ ಕರ್ನಾಟಕದಲ್ಲಿ ಯಾಲೋ ಇಲ್ವಂತೆ ಲಾಟ್ರಿ. ಮೊದಲು ಆಡ್ತಿದ್ರಂತೆ, ಈಗಿಲ್ಲ ಅಂತ.
ಓಯ್ ಭಾಗ್ಯ, ಬೇಳೆನ ಬಳಸ್ಕೊಂಡ್ರೆ ಇಲ್ಲಿಗೆ ಇಲ್ಲ ಹಾಕ್ಬಿಟ್ಟದೆ ನೋಡು, ಇದಕ್ಕೆ ಹಾಕ್ಬಿಟ್ಟದೆ ಹಸಿಗ ಹಸು ಅವ್ರ ಪುಷ್ಟಿಯಾಗಿ ಒಂದೊಂದು ಕಾಳು ಚೆನ್ನಾಗದ.
ಅದು ಆಡ್ತೇ ಇರೋರಿಗೆ ಸರಿ ಅದು. ಲೈಕ್ ಡನ್ ಅಂತಿದ್ದಾರೆ. ಎಲ್ಲಿ ಲೈಕೇ ಬಂದಿಲ್ವಲ್ಲ ಬ್ರದರ್? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಇವಾಗ ಬಂತು. Thank you, thank you. ಕೇರಳಕ್ಕೆ ಹೋಗಿದ್ದೀರಾ ಹೋಗ್ಲಿ? ಕರ್ನಾಟಕದಲ್ಲಿ ಆಡಿದ್ದೀರಾ ಮೊದಲಾರು? ಟಿಫನ್ ಆಯಿತಾ ಮೇಡಮ್ ಅಂತಿದ್ದಾರೆ. ಟಿಫನ್ ಆಯಿತು, ಪುಳಿಯೋಗರೆ ಮಾಡಿದ್ವಿ. ನಿಮ್ಮದೇ ಆಯಿತಾ ಬ್ರದರ್? ನಿಮ್ದು ಆಯಿತಾ? ಏನು ತಿಂಡಿ ತಿಂದ್ರಿ? ಯಾರಿದ್ದೀರಾ ಹೈಡಲ್ಲಿ? ಯಾರಿದ್ದೀರಾ? ಬನ್ನಿ ಬನ್ನಿ ಬನ್ನಿ. ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಅಲ್ಲಿ ಕಿರಿಯವ್ರು ಯಾರಿದ್ದೀರಾ?
ಮೇಲೆ ಕೆಳಗಡೆ ಮನೇಲಿ ನೆಟ್ವರ್ಕ್ ಇರ್ತಿರ್ಲಿಲ್ಲ, ಅದಕ್ಕೆ ಮೇಲೆ ಬಂದೆ, ಮನೆ ಟೆರೆಸ್ ಮೇಲೆ. ಮೆಣಸಿನ್ಕಾಯಿ ಒಣ ಹಾಕೊಂಡಿವಿ ಇಲ್ಲಿ, ಅವರೆಕಾಯಿ ಒಣ ಹಾಕಿವಿ, ತೊಗರಿಕಾಯಿ ಅವರೆಕಾಯಿ ಎರಡು ಮಿಕ್ಸು. ಲೈಕ್ ಬಂದಿದೆ ನೋಡಿ ಮೇಡಮ್ ಅಂತಾರೆ. ಹ್ಞೂ, ಬಂತು ಬಂತು, ಲೈಕ್ ಬಂದಿದೆ, thank you. ತಿಂಡಿ ಏನು ತಿಂದ್ರಿ ತಾವು? ಏನು ತಿಂಡಿ ಮಾಡಿದ್ದೀರಾ ಬ್ರದರ್? ಹಾಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ.
ಪುಳಿಯೋಗರೆ ಮೇಡಮ್, ನೀವು ಪುಳಿಯೋಗರೆ ಮಾಡಿದ್ದೀರಾ ನಿಮ್ಮ ಮನೆಯಲ್ಲಿ? ನಮ್ಮಲ್ಲೂ ಪುಳಿಯೋಗರೆ. ಸೂಪರ್. ಇಬ್ಬರು ನೋಡಿ, ಇಬ್ಬರು ಮನೇಲಿ ಒಂದೇ ತಿಂಡಿ ಮಾಡ್ಕೊಂಡಿದ್ದೀವಿ. ಯಾರಿದ್ದೀರಾ ಬನ್ನಿ ಬನ್ನಿ. ಹೈಡಲ್ಲಿ ಬಡಿ ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈವಿಗೆ ಬಂದು ಹಾಗೆ ಹೋಗ್ಬೇಡಿ ಫ್ರೆಂಡ್ಸ್. ಬನ್ನಿ ಬನ್ನಿ ಬನ್ನಿ.
ಏನ್ ಮಾಡೋದ್ ಬಗ್ಗೆ ಎತ್ತಕ್ ಸುರ್ದ್ಬಿಡ್ನ
ಏನದು?
ಬೆಳಕಾಳು
ಅದಕ್ಕೆ ಸುರಿದ್ಬಿಟ್ಟೆ ಚೆನ್ನಾಗಿರೋದನ್ನ.
ನೋಡಿ, ಚೆನ್ನಾಗಿಲ್ಲ.
ಏಯ್,
ಬಾಯ್.
ಚೆನ್ನಾಗೈತೆ ಕಂಬಿಡು.
ಹೆಂಗ ಸೋಸ್ಬೇಕು ಅನ್ನೋದು ಗೊತ್ತಾಯ್ತಿಲ್ಲ. ಒಂದೊಂದು ಚೆನ್ನಾಗದ, ಒಂದೊಂದು ಇದಾಗ್ಬಿಟ್ಟವೆ. ಚೆನ್ನಾಗಿದ್ದ.
ಚೆನ್ನಾಗವಲ್ಲ.
ಏ
ನೀರಲ್ಲಿ ಉಣಿ ಹಾಕ್ಬಿಟ್ಟು ಹೋಗಿಸ್ಬಿಡು.
ಮೇಲೆ ಪುರ ಮೇಲೆ ಬಿಡೋದ.
ಹ್ಞೂ, ಕನೆಕ್ಟ್ ಆಗಿದ್ದೀನಿ ಮೇಡಮ್ ಅಂತಿದ್ದಾರೆ. Thank you brother, thank you. ಬನ್ನಿ, ನೀವು ಕೇಳಿದ್ದೀರಾ ಕೇರಳ ಲಾಟ್ರಿ ಬಗ್ಗೆ? ನಿಮ್ಮ ಅನಿಸಿಕೆ ಏನು ಹೇಳಿ ಕೇರಳ ಲಾಟ್ರಿ ಬಗ್ಗೆ? ಹೊಡೆಯುತ್ತಾ ಇಲ್ವಾ, ಮೋಸ ಮಾಡ್ತಾರ?
ಇದು ಹೆಂಗೆ ಎತ್ತದ ಇದನ್ನ ಕೊಳನ?
ಗೊತ್ತಿಲ್ಲ ಗುಣ.
ಇಲ್ಲ, ಕೊಳ ಎತ್ತದ ಹೆಂಗೆ ಇದ್ರೆ?
ಗೊತ್ತಿರ್ಬೇಕು, ಅವ್ರವ್ರ ಭಾಷೆ ಗೊತ್ತಿದ್ರೆ ಎಲ್ಲ ಜಯಿಸ್ಕೊ ಬರ್ತಾರೆ. ಅಲ್ಲಲ್ಲಿ ಹೋಗಿ ಭಾಷೆ ಗೊತ್ತಿಲ್ಲ ಏನಿಲ್ಲ, ಸುಮ್ಮನೆ ಒಂದೊಂದು ತಗೊಂಡು ಬಂದ್ಬಿಟ್ಟಿದ್ದೀವಿ.
ಲೈವಲ್ಲಿ ಓಲ್ಡ್ ಓಲ್ಡ್ ಬಿಲ್ಡಪ್ ಕೊಡ್ತಾ ಇದಾರೆ, ಓವರ್ ಬಿಲ್ಡಪ್.
ಆ ಓವರಲ್ಲ, ನಿಜಾನೇ. ಲಾಟ್ರಿ ತೋರಿಸ್ತೆ ನಾನು ಎಲ್ಲರಿಗೂ.
ಓವರ್ ಬಿಲ್ಡಪ್ ಕೊಡ್ತಾ ಇದಾರೆ ಫ್ರೆಂಡ್ಸ್, ಯಾರು ನಂಬೇಡಿ ಫ್ರೆಂಡ್ಸ್.
ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತು ಕೋಟಿ,
ಭಾಗ್ಯ ಲೈವ್ ಯಾರು ನಂಬೇಡಿ ಫ್ರೆಂಡ್ಸ್.
ಇಪ್ಪತ್ತು ಕೋಟಿ ಲಾಟ್ರಿ ತೋರ್ಸದ್ನ ಇಲ್ವಾ ಕೇಳಿಬೇಕು.
ಭಾಗ್ಯ ಲೈವ್ ನಂಬೇಡಿ ಫ್ರೆಂಡ್ಸ್.
ಲೈವಲ್ಲಿ ತೋರಿಸ್ದೆ ಲಾಟ್ರಿನಿ, ಐವತ್ತು ರೂಪಾಯಿನ ತೋರಿಸ್ದೆ, ಇಪ್ಪತ್ತು ಕೋಟಿ ಅದನ್ನು ತೋರಿಸ್ದೆ ಸ್ಟಾರ್ಟಿಂಗು.
ಫ್ರೆಂಡ್ಸ್, ಭಾಗ್ಯ ಲೈವ್ ನಂಬೇಡಿ ಫ್ರೆಂಡ್ಸ್, ಭಾಗ್ಯ ಲೈವ್ ನಂಬೇಡಿ.
ನಮ್ಮ ಸುಮಿತ್ರಾ ಲೈವಲ್ಲಿ ನಂಬೇಡಿ ನೋಡಿ, ಅವ್ರ ಗಂಡೆಂತ ಹಾಕೊಂಡು ಬೇಳೆ ಒಯ್ತಾರೆ. ಅವ್ರು ಲೈವಲ್ಲಿ ಇಟ್ಟವ್ರೆ ನೋಡಿ ಅಲ್ಲಿ. ಅವ್ರದ್ದು ಚಾನಲ್ ಇದೆ ಚಿರಾಗ್ ಚಿತ್ರ ಅಂತ, ಅವರು ಲೈವಲ್ಲಿ ಇಟ್ಟಿದ್ದಾರೆ. ಯಾರಿದ್ದೀರಾ ಬನ್ನಿ ಬನ್ನಿ. ಹೈಡಲ್ಲಿ ಬಳಿ ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಭಾಗ್ಯ ಲೈವ್ ನಂಬೇಡಿ ಫ್ರೆಂಡ್ಸ್.
ನಮ್ಮ ಸುಮಿತ್ರಾ ಲೈವಲ್ಲಿ ನಂಬೇಡಿ ನಂಬೇಡಿ.
ಭಾಗ್ಯ ಲೈವ್ ನಂಬೇಡಿ ಫ್ರೆಂಡ್ಸ್.
ಪ್ರೇಮ ಸಿಸ್ಟರ್ ಬಂದರು. ಆಯ್ ಸಿಸ್ಟರ್, ಎಷ್ಟು ದಿನ ಆಯಿತು ನಮ್ಮ ಲೈವಿಗೆ ಬಂದು? ನಾನೇ ಲೈವೇ ಇಟ್ಟಿರಲಿಲ್ಲ.
ಫ್ರೆಂಡ್ಸ್, ಅವ್ರ ಲೈವಲ್ಲಿ ಯಾವಾಗಲೂ ವಿಶ್ ಇರ್ತಾನೆ ಫ್ರೆಂಡ್ಸ್.
ಬನ್ನಿ, ತಿಂಡಿ ಮಾಡಿದ್ರ ಸಿಸ್ಟರ್?
ನನ್ನ ಲೈವ್ ಬನ್ನಿ ಫ್ರೆಂಡ್ಸ್ ಎಲ್ಲ.
ಎಲ್ಲ ಓಂ ಶಕ್ತಿ ಟೂರ್ಗೆ ಹೊರ್ಟೋಗ್ಬಿಟ್ಟಿದ್ವು, ತಮಿಳ್ನಾಡು ಕೇರಳ ಟೂರ್ ಹೋಗಿದ್ವಿ.
ಅವನ ಲೈವಲ್ಲಿ ವಿಶ್ ಇರ್ತಾನೆ ಫ್ರೆಂಡ್ಸ್.
ಅದರಿಂದ ಲೈವ್ ಮಾಡೋಕ್ಕಾಗಲಿಲ್ಲ. ವೀಡಿಯೋಗಳು ಮಾತ್ರ ಒಂದೊಂದು ಶಾರ್ಟಲ್ಲಿ ಹಾಕ್ತಾಯಿದ್ವಿ. ಹೇಗಿದ್ದೀರಾ? ತಿಂಡಿ ತಿಂದ್ರಾ ಸಿಸ್ಟರ್?
ಫ್ರೆಂಡ್ಸ್, ಅವ್ನ ಲೈವಲ್ಲಿ ಬರೀ ವಿಶ್ ಇರ್ತಾನೆ ಫ್ರೆಂಡ್ಸ್.
ಕೇರಳ ಲಾಟ್ರಿ ತಗೊ ಬಂದ್ಬಿಟ್ಟಿದೀವಿ ಒಂದು, ಹೊಡಿತ ಇಪ್ಪತ್ತು ಕೋಟಿ ಅಂದ್ಬಿಟ್ಟು.
ನನ್ನ ಲೈವ್ ಬನ್ನಿ ಫ್ರೆಂಡ್ಸ್ ಎಲ್ಲ.
ಹೊಡಿತಾ ಇಲ್ಲ ಗೊತ್ತಿಲ್ಲ, ಬರೋದು ಬರ್ತಾ ಇದೀವಿ, ಒಂದು ಇದು ತಗೊಂಡು ಹೋಗೋಣ ಅಂದ್ಬಿಟ್ಟು.
ಫ್ರೆಂಡ್ಸ್, ಅವ್ನ ಲೈವಲ್ಲಿ ಬರೀ ವಿಶ್ ಇರ್ತಾನೆ ಫ್ರೆಂಡ್ಸ್.
ಲೈವ್ ಬನ್ನಿ ಫ್ರೆಂಡ್ಸ್ ಎಲ್ಲ.
ಬಿಸಿ ಇರ್ತಾನ.
ಫ್ರೆಂಡ್ಸ್,
ಯಾರಿದ್ದೀರಾ? ಬನ್ನಿ ಬನ್ನಿ. ಎಸ್ ಅಂತ ಇದ್ದಾರೆ.
ನನ್ನ ಲೈವ್ ಬನ್ನಿ ಫ್ರೆಂಡ್ಸ್ ಎಲ್ಲ.
ಪ್ರೇಮ ಸಿಸ್ಟರ್, ತಿಂಡಿ ತಿಂದ್ರಾ?
ಅವ್ರ ಲೈವ್ ಬರ್ತದೆ.
ಓಕೆ ಓಕೆ ಅಂತ ಇದ್ದಾರೆ. ಜಾಯಿನ್. ಓಹೋ, ಮೋನೋ ಆಯ್ತಾ ಸಿಸ್ಟರ್ ತಮ್ಮದು?
ನಾವು ಮೌನವಾಗಿ ಮೌನವಾಗಿ ನಿಂತಿದ್ದೀವಿ ಫ್ರೆಂಡ್ಸ್.
ಮೋನೋ ಆಗಿದೆಯಾ ನಿಮ್ಮದು? ಡ್ರಾ ಆನ್ ಲೈನಲ್ಲಿ ನೋಡಬೇಕಂತೆ ಮೇಡಮ್.
ನಾವೆಲ್ಲ ಮೌನವಾಗಿ.
ಯಾರು ಹೇಳಿದ್ದು ಮಾತು? ಅಂಗಡಿಯವರೇ ಹೇಳಿದ್ದು. ಮೊಬೈಲಿ ನೋಡಿ ಲಾಟ್ರಿ ಬಗ್ಗೆ ಅಂತಂದರು.
ಏನಂತ ಹೇಳಿದ್ರು ಅಂಗಡಿಯವರು?
ಅಂಗಡಿಯವ್ರು ಹೇಳಿದ್ರು, ಮೊಬೈಲಿ ನೋಡಿ ಲಾಟ್ರಿ ಇಪ್ಪತ್ನಾಲ್ಕನೇ ತಾರೀಕು ಎರಡನೇ ಎರಡು ಗಂಟೆ, ಮಧ್ಯಾಹ್ನ ಎರಡು ಗಂಟೆಗೆ
ಸರಿ, ಇದು ಹೆಂಗ್ ಡಿವೈಡ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ.
ಅಂತಂದರು. ಏನೇ?
ಇದು ಹೆಂಗ್ ಡಿವೈಡ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ ಅವನು.
ಹಂಗೆ ನಮ್ಮ ಅಕ್ಕನಿಗೆ ಹೇಳಕ ಅದು ಹೆಂಗೋ ನೀ ಬೇಕು ಹೇಳ್ಕೊಡು ಹೇಳ್ಕೊಡು ಅಂತಾಳೆ.
ಇಂಗ್ಲೀಷ್ ಬಸ್ಗೆ ಹಾಕುಲ್ಲ.
ತಲೆಗೆ ಮೆಂತ ಹಾಕೊಂಡು ಅವಳು ಲೈವಲ್ಲಿ ಇಟ್ಟವಳೆ ನೋಡಿ ಆ ಕಡೆ.
ತ್ರೀ ಮೆಂಬರ್ಸ್ ಇದ್ದಾರೆ. ಲೈಕ್ ಮಾಡಿ, ಲೈವ್ ಮಾಡಿ.
ನಮ್ಮ ಸಿಸ್ಟರ್ ಲೈವಲ್ಲಿ ಇಟ್ಟವ್ರೆ ಅವರು. ಪ್ರೇಮ ಸಿಸ್ಟರ್, ಏನು ತಿಂಡಿ ಮಾಡಿದ್ರಿ?
ವೈಮನಿಕ ಸಿಸ್ಟರ್.
ಪ್ರೇಮ ಸಿಸ್ಟರ್ ಕಣೆಯವರು. ಬನ್ನಿ ಬನ್ನಿ, ಎಂಟು ಜನ ಇದ್ದಾರೆ. ನಮಗೊಂಚೂರು ಲಾಟ್ರಿ ಬಗ್ಗೆ ತಿಳಿಸ್ಕೊಡ್ರಪ್ಪ. ಏನೋ ಒಂದು ಲಾಟ್ರಿ ತಂದ್ಬಿಟ್ಟಿವಿ, ಹೊಡಿಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡ್ರಪ್ಪ. ಇಪ್ಪತ್ತು ಕೋಟಿನಾ?
ಹಾಯ್ ಪ್ರೇಮ ಸಿಸ್ಟರ್, ನನ್ನ ಲೈವ್ ಬನ್ನಿ, ಭಾಗ್ಯ ಲೈವ್ ಅಲ್ಲಿ ಇರ್ಬೇಡಿ.
ಇಪ್ಪತ್ತು ಕೋಟಿ ಹೊಡಿಲಿ ಅಂತ ಆಶೀರ್ವಾದ ಮಾಡಿ ಎಲ್ಲರೂ. ಇಪ್ಪತ್ತು ಕೋಟಿ ಬೇಡ, ಒಂದು ಕೋಟಿ ಹೊಡಿಲಿ ಸಾಕು.
ಒಂದ್ಸರಿ ಸ್ಕ್ರೋಲ್ ಮಾಡಿ, ಚಿತ್ರ ಬರುತ್ತೆ, ಅಲ್ಲಿಗೆ ಬನ್ನಿ. ಭಾಗ್ಯ ಲೈವ್ ಎಂಡ್ ಮಾಡಿ.
ಬನ್ನಿ ಬನ್ನಿ ಬನ್ನಿ. ಯಾರಪ್ಪ ವಾಪಸ್ ತಗೊಂಡ್ರಲ್ಲಪ್ಪ ಒಂದು ಲೈಕು. ಪ್ರೇಮ ಸಿಸ್ಟರ್ ಇದ್ದೀರಾ? ಬನ್ನಿ, ಒಂದು ಲೈಕು ಕೊಡಿ.
ಇಲ್ಲ ಇಲ್ಲ ಇಲ್ಲ, ಪ್ರೇಮ ಇಲ್ಲ.
ಲೈಕ್ ಕೊಟ್ಟಿಲ್ಲ ಅಂದರೆ ಲಾಟ್ರಿ ಹೊಡೆದ್ರೆ ನನಗೂ ಪಾರ್ಟಿ ಮೇಡಮ್.
ಹೌದು, ಇಪ್ಪತ್ತು ಕೋಟಿ ಹೊಡೆಯುತ್ತೆ ಲಾಟ್ರಿ.
ಖಂಡಿತವಾಗ್ಲೂ ಪಾರ್ಟಿ ಕೊಡ್ತೀನಿ. ಇಪ್ಪತ್ತು ಕೋಟಿ ಹೊಡೆದು ಬಿಡ್ಲಿ, ಖಂಡಿತವಾಗ್ಲೂ ಪಾರ್ಟಿ ಕೊಡ್ತೀನಿ.
ಖಂಡಿತವಾಗಲಿ ನನ್ನೆಲ್ಲ ಹುಡಿಕೊಂಡು ಬರ್ತಾಳೆ ನಮ್ಮ ಭಾಗ್ಯಮ್ಮ.
ಹ್ಞೂ ಹಾಂ ನಾನು ಯೂಟ್ಯೂಬ್ಗೆ ಹಾಕ್ಬಿಡ್ತೀನಿ. ಇಪ್ಪತ್ತು ಕೋಟಿ ಏನಾರು ಹೊಡೆದ್ಬಿಟ್ರೆ ಲಾಟ್ರಿ, ಇಪ್ಪತ್ತು ಕೋಟಿ ಹೊಡೀತು ಅಂದ್ಬಿಟ್ಟು.
ಪುನೀತ್ ಮಾಡ್ಯಾನೋ ಇಪ್ಪತ್ತು ಕೋಟಿ ಕೊಡೋಕೆ ಕಳ್ಳ ತಿಂತಿದ್ದಾನ.
ಅವ್ರವ್ರೇ ಹೊಡಿಸ್ಕೊಂಡಾರೆ ಇಲ್ಲ ಬೇರೆಯವ್ರಿಗೆ ಹೊಡೆದಾರೆ ಯಾರಿಗೆ ಗೊತ್ತು. ಏನೋ ಒಂದು ನಂಬಿಕೆ ಎಲ್ಲ. ಕೇರಳಕ್ಕೆ ಇನ್ನು ಯಾವತ್ತು ಬರಲ್ಲ, ಬರೋದು ಬಂದಿದ್ದೀವಿ ಫಸ್ಟ್ ಟೈಮ್ ಅಂದ್ಬಿಟ್ಟು ತಗೊಬಂದಿದ್ದೀವಿ.
ಕೇರಳ ಕರ್ನಾಟಕವೇ ಇರಲ್ಲ, ಕೇರಳಕ್ಕೆ ಬರೋದು.
ಹ್ಞೂ ಕೇರಳಕ್ಕೆ ಇನ್ನು ಹೋಗ್ತೀವ ಇಲ್ವ ಯಾರು ಗೊತ್ತು. ಅನಂತ ಪದ್ಮನಾಭ ದರ್ಶನ ಮಾಡ್ಕೊಂಡು, ಒಂದು ಲಾಟ್ರಿ ತಕೊಂಡು, ದೇವ್ರ ದರ್ಶನ ಮಾಡ್ಕೊಂಡು ಮನೆಗೆ ಊರಿಗೆ ಬಂದಿದ್ದೀವಿ.
ಹೋಗ್ಲಿ, ಕನ್ನಡಿಗರ ಪ್ರವಾಸ.
ಎಲ್ಲ ಓಂ ಶಕ್ತಿ ಟೂರ್ಗೆ ಹೋಗಿದ್ವಲ್ಲ. ಪ್ರೇಮ ಸಿಸ್ಟರ್, ಯಾಕೆ ಹೊರಟೋದ್ರಾ ಇಷ್ಟು ಬೇಗ? ಬನ್ನಿ ಬನ್ನಿ, ಹೈಡಲ್ಲಿದ್ದರೆ ಮೆಸೇಜ್ ಹಾಕಿ.
ನಮ್ಮ ಶೇಖರ್ ಬ್ರದರ್ಗೆ ಪಾರ್ಟಿ ಲಾಟ್ರಿ ಹೊಡೆದ್ರೆ ಖಂಡಿತವಾಗ್ಲು ಲಾಟ್ರಿ ಕೊಡಿ ಅಂತ, ಬಾ ಅದು ಪಾರ್ಟಿ ಕೊಡಿ ಅಂತ.
ಲೈವಲ್ಲೆಲ್ಲ ಲಾಟ್ರಿ ತೋರ್ಸಂಗಿಲ್ಲ.
ಅಯ್ಯಯ್ಯೋ, ವೀಡಿಯೋನೇ ಹಾಕ್ತವ್ರೆ ಲಾಟ್ರಿಯ, ಲೈವಲ್ಲಿ ತೋರ್ಸಾಗಿಲ್ಲ. ಅದು ಶನಿವಾರ ತನಕ ವ್ಯಾಲಿ. ಇನ್ನೆಷ್ಟು ದಿನ? ಐದು ದಿನ ಇದ್ದಾರ? ಐದು ದಿನ ಆರು ದಿನ ಇದ್ದ? ಆರು ದಿನ ಏಳು ದಿನ ಏನೋ ಇರಬೇಕು.
ಹೊಡಿತಂತ ಪಕ್ಕ ಅನ್ಸುತ್ತದಲ್ಲ ಭಾಗ್ಯ.
ಹೊಡೆದ ಏನೋ ಗೊತ್ತಿಲ್ಲ. ಎಲ್ಲ ನಂಬಿಕೆ ಇಟ್ಕೊಂಡು ತಂದೀವಿ.
ಲಾಟ್ರಿ ನೆರವೇರಲಿ.
ಲಕ್ ಹೆಂಗಿದ್ದ ಯಾರಿಗೆ ಗೊತ್ತು.
ನಿನ್ನ ಆಸೆ ನೆರವೇರಿದ್ರೆ ನನ್ನ ಆಸೆನೇ ನೆರವೇರ್ದಂಗೆ ಆಗುತ್ತದೆ.
ಹ್ಞೂ
ಫಸ್ಟ್ ನಿನ್ನ ಆಸೆನೇ ನೆರವೇರಲಿ.
<laughs> ನೋಡಿ, ನಂಗೆ ಲಾಟ್ರಿ ಹೊಡೆದ್ರ ನನಗೂ ಬರ್ತದ ಇಚ್ಚರಿ ಅಂತ ನಮ್ಮ ನಿನಗೆ ಹೊಡೆದ್ರು ನಂಗೆ ಅಂತ ಅವರು ಅಂತ ತಗೊಬಂದು ಇಟ್ಕೊಂಡವ್ರೆ, ತೋರಿಸಿಲ್ಲ. ಶನಿವಾರ ಮುಗಿಲಿ ನೋಡೆ, ಹೊರ್ಗಡೆ ಬತ್ತ ಒಂದು ಟಿಕೆಟ್ ತಗೊಂಡಾರ ಅವರು ಅಂತ. ಬನ್ನಿ ಬನ್ನಿ, ಹೈಡಲ್ಲಿ ಇರಬೇಡಿ, ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಲಾಟ್ರಿ ಬಂಡವಾಳ ಬಡವರಾಗಲು ಕೇವಲ ಎಷ್ಟು ದಿನ ಇದೆ ಅಂದರೆ
ಇವತ್ತಿಗೆ ಎಂಟು ದಿನಕ್ಕೆ ಅದು ಅಮೌಂಟ್ ಆಗುತ್ತಾ ಇಲ್ಲ ಪೇಪರ್ ಆಗುತ್ತಾ ಗೊತ್ತಿಲ್ಲ. ಯಾರಿದ್ದೀರಾ? ಬನ್ನಿ ಬನ್ನಿ, ಹೈಡಲ್ಲಿ ಇರಬೇಡಿ, ಮೆಸೇಜ್ ಹಾಕಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಲೈಕ್ ಸಪೋರ್ಟ್ ಮಾಡಿ.
ನಮ್ಮ ರಾಘವೇಂದ್ರ ಬಂದ, ಲೈಕ್ ಡನ್ ಅಂತ. ರಾಘು ಗುಡ್ ಮಾರ್ನಿಂಗ್ ರಾಘು, ತಿಂಡಿ ಮಾಡ್ದೇನೋ ರಾಘು?
ರಾಘು, ನನ್ನ ಲೈವ್ ಬಾರಪ್ಪ, ಇಲ್ಲಿ ವೇಸ್ಟ್ ಆಗಿ ಕೂತಿದ್ದೀನಿ ಲೈವಲ್ಲಿ. ರಾಘು ಜಿ, ಕಮಾನ್ ಜಿ.
ಇಪ್ಪತ್ತು ಕೋಟಿ ಮಾ ಹೊಡೆದ್ರೆ ಮೇಡಮ್ ಲೈವ್ ಮಾಡೋದಿಲ್ಲ ಅಲ್ವಾ?
ಮಾಡ.
ಈಗ ಇಲ್ಲಪ್ಪ, ಮಾಡ್ತೀನಿ ಲೈವಲ್ಲಿ ಹಂಚ್ಬಿಡ್ತೀನಿ ಎಲ್ಲರೂ ನೋಡ್ಕೊಂಡು.
ಲೈವ್ ಏನ್ ಕೆಲಸ?
ಲೈವಲ್ಲಿ ಎಲ್ಲರಿಗೂ ಖುಷಿಯಾಗಿ ಹೇಳ್ಕೊಳಕಾದ್ರೂ ಲೈವ್ ಮಾಡಬೇಕು ಒಂದು ತಿಂಗ.
ಲೈವ್ ಇಪ್ಪತ್ತು ಕೋಟಿ ಬಂದರೆ ಲೈವ್
ದುಡ್ಡು ಬಂದೇ ಇಟ್ಲೆ ಜನ ಚೇಂಜ್ ಆಗೋಯ್ತಾರ ಅಂತಾರಲ್ಲ, ಅದಕ್ಕೆ ನಾನು ಚೇಂಜ್ ಆಗ ನಾನು ಚೇಂಜ್ ಆಗಲ್ಲಪ್ಪ, ದುಡ್ಡು ಬಂದರೆ ಚೇಂಜ್ ಆಗಲ್ಲ.
ನಾನ್ ಚೇಂಜ್ ಆಗ್ತೀನಿ. ಅಕ್ಕಿ ಹಾಕೊಡು.
ಲೈವ್ ಮಾಡ್ತೀನಿ ಖಂಡಿತವಾಗ್ಲು.
ಫ್ರೆಂಡ್ಸ್, ಯಾರಿಗಿಲ್ಲ ಟೂ ಮೆಂಬರ್ಸ್ ಇದ್ದೀರಾ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಆಯ್ ಭಾಗ್ಯ ತೇಜಿ ಅಂತಿದ್ದಾನೆ ನಮ್ಮ ರಾಘು. ಎಷ್ಟು ಜನರು ಅಂತಿದ್ದಾರೆ.
ಮತ್ತೆ ನಾವು ಲೈವ್ ಕೂತಿದ್ದೀವಿ.
ಲಾಟ್ರಿ ತಗೊಬಂದೀವಿ ಕಣ ರಾಘು, ಲಾಟ್ರಿನ ಕೇರಳ ಲಾಟ್ರಿ ಒಂದು ಹೊಡಿಲಿ ಅಂತ ಆಶೆ ಇದು ಮಾಡೋ. ನಿನಗೂ ಪಾರ್ಟಿ ಕೊಡ್ತೀನಿ.
ಪಾರ್ಟಿ ಪಾರ್ಟಿ ಲೈವಲ್ಲಿ
ಪಾರ್ಟಿ ಬಹುಮಾನ ಎರಡು ಉಂಟು ನಿನಗೆ.
ಲೈವಲ್ಲಿ ಪಾರ್ಟಿ ಕೊಡ್ತಾ ಇದಾರೆ ನಮ್ಮ ಭಾಗ್ಯ.
ಹ್ಞೂ
ಹೋಗಿ ತಗೊಳ್ಳಿ ಬೇಗ.
ಪಾರ್ಟಿ ಹುಡಿಕ ಬಂದವ್ರಿಗೆ ಬಹುಮಾನ.
ಅಕ್ಕಿ ಹಾಕೊಡೋ ಬಗ್ಗೆ. ಏ, ಅಕ್ಕಿ ಹಾಕೊಡು, ಅಕ್ಕಿ ಹಾಕೊಡ. ಅದೇನು
ಎಲ್ಲಿ ಅಕ್ಕಿ?
ಅಲ್ಲ, ಏನು ಕೊಡಲ್ಲ. ಲೈವ್ ಬಂದ್ರೆ ಬೆಳಕಲ್ ಬರ್ತದೆ ಏನು.